ಹಲೋ, ನಾನು Gokak ಎಂ ಎಲ್ ಎ ಮಾತಾಡೋದ್ರಿ. ನಾ ಹೇಳ್ದಂಗ ಕೇಳಿಲ್ಲ ಅಂದ್ರ ನಿಮ್ಮನ್ನ ಎತ್ತಂಗಡಿ ಮಾಡಿಸ್ತೀನಿ ಹುಷಾರ್.
ನಾನು Gokak M L A Jarkiholi ಇದ್ದೀನಿ. C M ಸಿದ್ದರಾಮಯ್ಯವ್ರು ಕೂಡ ನಾನು ಹೇಳ್ದಂಗೆ ಕೇಳ್ತಾರೆ. ನೀವು ನನ್ನ ಮಾತು ಕೇಳಲಿಲ್ಲ ಅಂದರೆ ನಿಮ್ಮ transfer, S P transfer, I G transfer ಎಲ್ಲರದು ಮಾಡಿಸ್ತೀನಿ. ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀರಿ?
sp ಐಜಿಗೂ ಎತ್ತಂಗಡಿಯ ಭಯ ಹುಟ್ಟಿಸಿದ್ದ ಖತರ್ನಾಕ್ ಆಸಾಮಿ ಅಂದರ್. Rameshjarkiholi, sathishjarkiholi cm ಹೆಸರಲ್ಲಿ ಪೊಲೀಸರಿಗೆ ಧಮಕಿ. ಎಂಎಲ್ ಎಂಪಿ ಹೆಸರಲ್ಲಿ ಧಮಕಿ ಹಾಕಿ ಪೊಲೀಸರ ಅತಿಥಿಯಾದ ಸುನೀಲ್ ದಾಸರ್. ಸುನೀಲ್ ದಾಸರ್ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಅರಭಾವಿ ನಿವಾಸಿ. ಸುನೀಲ್ ದಾಸರ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆದ ಲೋಕಸಭೆಯ ಸ್ವತಂತ್ರ ಅಭ್ಯರ್ಥಿಯೂ ಆಗಿದ್ದ. ಹಣದ ವಿಚಾರಕ್ಕೆ ಸಂಬಂಧಿಸಿದಂತೆ ಆರೋಪಿಯ ತಾಯಿಯನ್ನ ವಿಚಾರಣೆ ನಡೆಸಿದ್ದ ಪೊಲೀಸರು. ಸಂಬಂಧಿಕರಿಂದ ಹಣ ಪಡೆದು ವಾಪಸ್ ನೀಡದ ಆರೋಪಿ ತಾಯಿ ತಾಯಿಗೆ ತೊಂದರೆ ಕೊಟ್ಟಿದ್ದೀರಿ ಎಂದು sp ಐಜಿಗೆ ಕರೆ ಮಾಡಿ ಬೆದರಿಕೆ ಹಾಕಿದ್ದ ಭೂಪ. ನನಗೆ cm ಗೊತ್ತು, cm ನನಗೆ ಖಾಸ ಖಾಸ, ನಿಮ್ಮನ್ನ ಎತ್ತಂಗಡಿ ಮಾಡಿಸ್ತೀನಿ ಎಂದ ಭೂಪ. ಬೆಳಗಾವಿಯ sp ಡಾಕ್ಟರ್ ಭೀಮಾಶಂಕರ್ ಗುಳೇದ ಐಜಿ ವಿಕಾಸ್ ಕುಮಾರ್ಗೆ ಬೆದರಿಕೆ ಹಾಕಿದ್ದ ಭೂಪ. ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು ಆರೋಪಿ ಹೆಡೆಮುರಿ ಕಟ್ಟಿದ ಪೊಲೀಸರು. Gokak ನಗರ ಪೊಲೀಸರಿಂದ ಆರೋಪಿ ಬಂಧನ.
ಕಳೆದ ವಾರ ಹದಿನಾರನೇ ತಾರೀಕಿನಂದು ನಮ್ಮ ಜಿಲ್ಲಾ ಪೊಲೀಸ್ ಕಂಟ್ರೋಲ್ ರೂಮ್ ಹಾಗೂ ನಮ್ಮ ಇಲಾಖೆಯ ವಿವಿಧ ಅಧಿಕಾರಿಗಳಿಗೆ ಒಂದೆರಡು ಮೊಬೈಲ್ ನಂಬರಿಂದ ಪದೇ ಪದೇ ಕರೆಗಳು ಬಂದು ಆ ಕಡೆಯಿಂದ ಮಾತನಾಡ್ತಕ್ಕಂಥ ವ್ಯಕ್ತಿ, ನಾನು Gokak M L A Jarkiholi ಇದ್ದೀನಿ, C M ಸಿದ್ದರಾಮಯ್ಯವ್ರು ಕೂಡ ನಾನು ಹೇಳ್ದಂಗೆ ಕೇಳ್ತಾರೆ. ನೀವು ನನ್ನ ಮಾತು ಕೇಳಲಿಲ್ಲ ಅಂದರೆ ನಿಮ್ಮ transfer, S P transfer, I G transfer ಎಲ್ಲರದು ಮಾಡಿಸ್ತೀನಿ. ನನ್ನನ್ನು ಏನು ಅಂತ ತಿಳ್ಕೊಂಡಿದ್ದೀರಿ? ಈ ರೀತಿಯಾಗಿ ಪದೇ ಪದೇ ಮಾತಾಡ್ತಾ ಇದ್ದರಿಂದ ಇದರ ಹಿನ್ನೆಲೆಯನ್ನು ವಿಚಾರ ಮಾಡಲಿಕ್ಕೆ ನಮ್ಮ Gokak ಪೊಲೀಸರಿಗೆ ಹೇಳಿದಾಗ, ಈಗಾಗಲೇ ಈ ವ್ಯಕ್ತಿಯ ತಾಯಿಯ ಮೇಲೆ ಅವರ ಸಂಬಂಧಿಕರು ಒಂದು ದೂರನ್ನು ಕೊಟ್ಟಿದ್ದು ಹಿಂದಿನ ದಿನ. ಅದರ ವಿಚಾರಣೆಗೋಸ್ಕರ ತ ಮಹಿಳೆಯನ್ನು ಪೊಲೀಸ್ ಠಾಣೆಗೆ ಕರೆಯಲು ನೋಟಿಸ್ ಕೊಟ್ಟಿದ್ದರಿಂದಾಗಿ ಈ ವ್ಯಕ್ತಿ ಈ ರೀತಿ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಗೊತ್ತಾಯಿತು. ತದನಂತರ ಆ ವ್ಯಕ್ತಿಯನ್ನು ನಮ್ಮ ಪೊಲೀಸ್ ಠಾಣೆಗೆ ಬರಲು ಹೇಳಿದಾಗ, ಈ ಅರ್ಜಿ ವಿಚಾರಣೆಗೆ ತನ್ನ ತಾಯಿಯನ್ನು ಕರೆದುಕೊಂಡು ಬರಲು ಹೇಳಿದಾಗ, ನಾನು ಯಾಕೆ ಬರಬೇಕು, ನಾನು ಇಲ್ಲಿದ್ದೀನಿ, ನನ್ನ ಬೇಕಿದ್ರೆ ಬಂದು ಇಲ್ಲೇ ನಂದು ಹೇಳಿಕೆಯನ್ನು ತೆಗೆದುಕೊಳ್ಳಿ ಅಂತ ಹೇಳಿದಾಗ, ನಮ್ಮ ಪೊಲೀಸರು ಆ ಸ್ಥಳಕ್ಕೆ ಹೋದಾಗ ನಮ್ಮ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾನೆ. ಆ ಪ್ರಕಾರವಾಗಿ ನಮ್ಮ ಪೊಲೀಸರು ಆ ವ್ಯಕ್ತಿಯ ಮೇಲೆ, ಒಬ್ಬ ಕರ್ತವ್ಯನಿರತ ಅಧಿಕಾರಿಯ ಮೇಲೆ ಹಲ್ಲೆ ಮಾಡಿರೋ ಕುರಿತು ವಿಚಾರವಾಗಿ ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ತನಗೆ ಸಂಬಂಧಪಟ್ಟದಲ್ಲದವರ ಹೆಸರುಗಳನ್ನು ಕೂಡ ಇವನು ಬಳಸಿಕೊಂಡು ಬೇರೆ ಬೇರೆಯವರಿಗೆ ಹೆದರಿಕೆ ಹಾಕ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದ್ದರಿಂದ ಇವನ ಮೇಲೆ ಮತ್ತೊಂದು ಇಂಪರ್ಸನೇಷನ್ ಕೇಸನ್ನು ಕೂಡ ನಾವು ದಾಖಲು ಮಾಡಿಕೊಂಡು ಇವನ್ನ ಕಾನೂನು ಪ್ರಕಾರ ಬಂಧಿಸಿ ನ್ಯಾಯಾಲಯಕ್ಕೆ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದೇವೆ. ಮುಂದಿನ ತನಿಖೆ ನಡೀತಾ ಇದೆ.
ಏನು ಸರ್ ಆರೋಪಿ ಹಿನ್ನೆಲೆ ಸರ್?
ಯಾರ್ಯಾರ ಹೆಸರು ಬಳಕೆ ಮಾಡ್ಕೊಂಡಿದ್ದು ಸರ್ ಇವ?
ಆರೋಪಿ ಹಿನ್ನೆಲೆ ಏನು?
ಆರೋಪಿ ಹೆಸರು ಸುನೀಲ್ ದಾಸರ್ ಅಂತ ಹೇಳಿ, ಮೂಲತಃ ಅರಭಾವಿ ಇವನು. ಇವನು ಈ ಮುಂಚೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆಗೂ ಕೂಡ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ಕಂಟೆಸ್ಟ್ ಮಾಡಿದರು. ಬಟ್ ಈ ರೀತಿ ಪದೇ ಪದೇ ನಮ್ಮ ಅಧಿಕಾರಿಗಳಿಗೆ ಫೋನ್ ಮಾಡ್ತಾಯಿದ್ರು. ಸೊ ಹಾಗಾಗಿ ಅವನ ಮೇಲೆ ಕಾನೂನು ಕ್ರಮವನ್ನು ನಮ್ಮ ಪೊಲೀಸರು ತೆಗೆದುಕೊಂಡಿದ್ದಾರೆ.
ಯಾರ್ಯಾರ ಹೆಸರು ಬಳಕೆ ಮಾಡ್ಕೊಂಡ್ರಿ sir? M L A.
M L A, district minister ಮತ್ತು cm ಅವ್ರ ಹೆಸರು, ಮತ್ತು ಡಿಸ್ಟ್ರಿಕ್ಟ್ ಮಿನಿಸ್ಟ್ರು ಕುಟುಂಬದವ್ರ ಹೆಸರು, ಎಂ ಪಿ ಅವ್ರ ಹೆಸರು, ಈ ಎಲ್ಲ ಹೆಸರುಗಳನ್ನು ಬಳಕೆ ಮಾಡಿಕೊಂಡಿದ್ದಾರೆ.
ಅಂದ್ರೆ ಈಗ ಇದೇ ರೀತಿ ಮ- ಹಿಂದೆನೂ ಮಾಡಿರ್ಬೋದು ಸರ್?
ಹಿಂದೆ ಮಾಡಿರೋ ಸಾಧ್ಯತೆಗಳು ಇದ್ದಾವೆ. ಬಹುಶಃ ಜನರು ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಕೊಟ್ಟಿರಲಿಕ್ಕಿಲ್ಲ. ತಮ್ಮ ಮೂಲಕ ನಾನು ಜನರಿಗೆ ಎಚ್ಚರಿಕೆ ನೀಡಲಿಕ್ಕೆ ಬಯಸೋದೇನಪ್ಪ ಅಂತಂದರೆ, ಈ ರೀತಿ ಹಲವಾರು ಜನರು ಬೇರೆ ಬೇರೆಯವ್ರ ಹೆಸರು ಹೇಳ್ಕೊಂಡು ತಮಗೆ ಹೆದರ್ಸ್ತಾ ಇರ್ಬೋದು ಅಥವಾ ತಮ್ಮಿಂದ ಎಕ್ಸ್ಟಾರ್ಷನ್ ಕೂಡ ಮಾಡ್ತಾ ಇರ್ಬೋದು. ಅದಕ್ಕೆ ಜನರು ಯಾವುದೇ ಕಾರಣಕ್ಕೂ ಹೆದರಿಕೆ ಪಡದೆ ಅವರು ತಮ್ಮ ಹತ್ತಿರ ಇರ್ತಕ್ಕಂಥ ಪೊಲೀಸ್ ಠಾಣೆಗೆ ತಲುಪಿ ಆ ಈ ರೀತಿ ಯಾರು ಬೇರೆಯವ್ರ ಹೆಸರಲ್ಲಿ ಹೆದರಿಸ್ತಾರೋ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೋತೇನೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.